ಸೋಮೇಶ್ವರ ಗ್ರಾಮದ ಕುಂಪಲ ಮೂರುಕಟ್ಟ ಚಿತ್ರಾಂಜಲಿ ನಗರದ ಶ್ರೀ ರಾಜರಾಜೇಶ್ವರಿ ಕ್ಷೇತ್ರ ಶ್ರೀ ಕ್ಷೇತ್ರದ ತಂತ್ರಿವರ್ಯ ಬ್ರಹ್ಮಶ್ರೀ ಕುನ್ನತಿಲಂ ಮುರಳೀಕೃಷ್ಣ ನಂಬೂದಿರಿಯವರ ದಿವ್ಯ ಉಪಸ್ಥಿತಿಯಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಜ್ಯೋತಿಷ್ಯ ರತ್ನ ಸದಾನಂದ ಕೋಡುತ್ ಅವರ ನೇತೃತ್ವದಲ್ಲಿ ಒಂದು ದಿನದ ಪ್ರಶ್ನಾ ಚಿಂತನೆಯೂ ನಡೆಯಿತು. ಖಜಾಂಚಿಯಾದ ನಿವೃತ್ತ ಅಧ್ಯಾಪಕ ನಾರಾಯಣ ಪೂಜಾರಿ ಮಾತನಾಡಿ, ಪ್ರಸ್ತುತ ಜಾಗದಲ್ಲಿ ಅನೇಕ ವರ್ಷಗಳಿಂದ ಬೇರೆ ಬೇರೆ ರೀತಿಯ ದೋಷಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಪ್ರಶ್ನಾ ಚಿಂತನೆಯನ್ನ ಮುಂದಿಟ್ಟಾಗ ರಾಜರಾಜೇಶ್ವರಿ ದೇವರ ನಾಗದೇವರ ಬಾಲಾಲಯ ಆಗ್ಬೇಕು ಅನ್ನುವಂತಹ ವಿಚಾರ ತಿಳಿದು ಬಂದಿತ್ತು. ಅಲ್ಲದೆ ಐನೂರು ವರ್ಷಗಳ ಹಿಂದೆ ಕ್ಷೇತ್ರ ಇರುವಂತದ್ದು ಕುರುಹಾಗಿ ತೀರ್ಥಬಾವಿ ನಾಗಬನ ಇರುವಂತದ್ದು ಬೆಳಕಿಗೆ ಬಂದಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಬೇಕಾಗಿ ಐದು ಆರು ದಿನ ಪ್ರಶ್ನಾ ಚಿಂತನೆ ಮಾಡಲಾಗಿತ್ತು. ಊರವರು ಎಲ್ಲಾ ಸೇರಿಕೊಂಡು ಕ್ಷೇತ್ರದಲ್ಲಿ ಬಾಲಾಲಯ ಪ್ರತಿಷ್ಠಾಪಿಸಿ ಆರಂಭದ ಶುಕ್ರವಾರ ಬೆಳಿಗ್ಗೆ ಗಣಹೋಮ, ಭಜನೆ, ಮಹಾಪೂಜೆ, ತೀರ್ಥಪ್ರಸಾದ, ಅನ್ನ ಸಂತರ್ಪಣೆ ನಡೆಯಲಿದೆ. ನವರಾತ್ರಿಯಂದು ಮೂರು ದಿನದ ಕಾಲ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಸೋಮೇಶ್ವರ ಗ್ರಾಮ ಕುಂಪಲ ಮೂರುಕಟ್ಟ ಚಿತ್ರಾಂಜನಗರ ಎನ್ನುವಂಥ ಈ ಜಾಗದಲ್ಲಿ ಅನೇಕ ವರ್ಷಗಳಿಂದ ನಮಗೆ ಬೇರೆ ಬೇರೆ ರೀತಿಯ ದೋಷಗಳು ಕಂಡುಬಂದು ಊರಿನ ಹತ್ತು ಸಮಸ್ತರು ಸೇರಿಕೊಂಡು ಇಲ್ಲಿ ಒಂದು ಪ್ರಶ್ನಾ ಚಿಂತನೆ ಮಾಡಿದಾಗ ಇಲ್ಲಿ ಸುಮಾರು ಐನೂರು ವರ್ಷಗಳ ಹಿಂದೆ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಕ್ಷೇತ್ರ ಇತ್ತು ಎನ್ನುವುದು ಪ್ರಶ್ನಾ ಮುಖಾಂತರ ನಮಗೆ ಗೊತ್ತಾಯಿತು. ಅದರ ಕುರುಹಾಗಿ ಒಂದು ತೀರ್ಥಬಾವಿ ಉಂಟು, ಅದೇ ರೀತಿಯಲ್ಲಿ ಒಂದು ನಾಗವನ ಉಂಟು. ಇದರ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ಬೇಕಾಗಿ ಊರಿನವರೆಲ್ಲ ಸೇರಿಕೊಂಡು ಐದಾರು ದಿವಸ ಪ್ರಶ್ನಾಚಿಂತನೆ ಮಾಡಿದ ಮೇಲೆ ಶ್ರೀ ರಾಜರಾಜೇಶ್ವರಿ ದೇವಿಯ ನ ಬಾಲಾಲಯ ಮತ್ತು ನಾಗದೇವರ ಬಾಲಾಲಯ ಆಗಬೇಕು ಆದಷ್ಟು ಬೇಗ, ಇದರಿಂದ ಊರಿಗೆ ಕ್ಷೇಮ ಸಿಗ್ತದೆ, ಮುಂದೆ ಆ ಕ್ಷೇತ್ರವು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ತದೆ ಅಂತ ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ಊರಿನವರೆಲ್ಲ ಸೇರಿಕೊಂಡು ಈ ಕ್ಷೇತ್ರವನ್ನು ಬಾಲಾಲಯವಾಗಿ ಮಾಡಿದ್ದೇವೆ. ಈಗ ಶ್ರೀ ರಾಜರಾಜೇಶ್ವರಿ ದೇವಿಯ ಬಾಲಾಲಯ ಮತ್ತು ಶ್ರೀ ನಾಗಬ್ರಹ್ಮ ದೇವರ ಪ್ರತಿಷ್ಠಾಪನೆ ಆದ ಮೇಲೆ ಪ್ರತಿ ತಿಂಗಳ ಆರಂಭದ ಶುಕ್ರವಾರ ಇಲ್ಲಿ ಬೆಳಗ್ಗೆ ಗಣಹೋಮ, ಅದೇ ರೀತಿಯಲ್ಲಿ ಸಂಜೆ ಭಜನೆ, ಮಹಾಪೂಜೆ, ತೀರ್ಥಪ್ರಸಾದ, ಅದೇ ರೀತಿಯಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತಾ ಇದೆ. ಅದೇ ರೀತಿಯಲ್ಲಿ ನವರಾತ್ರಿಯಲ್ಲಿ ಮೂರು ದಿವಸ ಎಡೆಬಿಡದೆ ಮೂರು ದಿವಸ ಇಲ್ಲಿ ಪೂಜೆ ನಡೆಯಲಿಕ್ಕಿದೆ. ಶ್ರೀ ದುರ್ಗಾಷ್ಟಮಿ, ಆಯುಧ ಪೂಜೆ, ವಿದ್ಯಾರಂಭ ಎನ್ನುವಂಥ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕಿದೆ. ಇದು ಈ ಕ್ಷೇತ್ರವು ಸುಮಾರು ಐನೂರು ವರ್ಷಗಳ ಹಿಂದೆ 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 ಇದ್ದಂಥ ಈ ಕ್ಷೇತ್ರವು ಇನ್ನು ಮುಂದೆ ಅಭಿವೃದ್ಧಿ ಆಗಬೇಕಾದರೆ ಈ ಎಲ್ಲ ನಮ್ಮ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಬೇಕು, ಈ ಪೂಜಾ ಪುರಸ್ಕಾರಗಳನ್ನು ಮಾಡಬೇಕು ಅಂತ ನಮಗೆ ಈ ಪ್ರಶ್ನಾ ಚಿಂತನೆಯಲ್ಲಿ ದೈವಜ್ಞ ಸ್ವಾಮಿಯವರು ನಮಗೆ ಮಾರ್ಗದರ್ಶನ ಮಾಡಿದರು. ಅದೇ ರೀತಿಯಲ್ಲಿ ಕ್ಷೇತ್ರದ ತಂತ್ರಿವರ್ಯರು ಒಬ್ಬರು ಇದ್ದಾರೆ. ಅವರ ಹಿರಿಯರು ಇಲ್ಲಿ ಪೂಜೆ ಮಾಡ್ತಾ ಇದ್ರು ಅಂತ ಪ್ರಶ್ನೆಯಲ್ಲಿ ಕಂಡು ಬಂದ ಪ್ರಕಾರ ಅವರು ಕೇರಳದ ಚೆರುವತ್ತೂರು ಸಮೀಪದಲ್ಲಿ ಅವರ ಇಲ್ಲಿ ಪೂಜೆ ಮಾಡುತ್ತಿದ್ದವರ ಹಿರಿಯರ ವಂಶದವರು ಇದ್ದಾರೆ ಅಂತ ಗೊತ್ತಾಗಿ ನಾವು ಅಲ್ಲಿ ಹೋಗಿ ಅವರ ಹತ್ರ ವಿನಂತಿಸಿಕೊಂಡಾಗ ಅವರು ಒಪ್ಪಿಕೊಂಡಿದ್ದಾರೆ. ಅವರಿಗೂ ಕೂಡ ಪ್ರಶ್ನಾ ಚಿಂತನೆಯಲ್ಲಿ ಇಲ್ಲಿ ಒಂದು ಕ್ಷೇತ್ರ ಇತ್ತು, ನಮ್ಮ ಹಿರಿಯರಲ್ಲಿ ಪೂಜೆ ಮಾಡ್ತಾ ಇದ್ರು ಎನ್ನುವಂಥದ್ದನ್ನು ಕೂಡ ಅವರಿಗೂ ಕೂಡ ಪ್ರಶ್ನಾ ಚಿಂತನೆ ಕಂಡು ಬಂದಿದೆ. ಆದ್ದರಿಂದ ಕ್ಷೇತ್ರದ ತಂತ್ರಿ ಅವರು ತಂತ್ರಿವರ್ಯರು ಅವರೇ ಆಗಬೇಕು ಅಂತ ಪ್ರಶ್ನೆಯಲ್ಲಿ ಕಂಡ ಪ್ರಕಾರ ಈ ವಿಷಯವನ್ನು ನಾವು ಅವರಲ್ಲಿ ಪ್ರಸ್ತಾಪಿಸಿದಾಗ ಅವರು ಬಂದು ಇಲ್ಲಿ ಬಾಲಾಲಯವನ್ನು ಪ್ರತಿಷ್ಠಾಪನೆ ಮಾಡಿದರು. ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಇಲ್ಲಿ ಆಗುವಂಥ ಎಲ್ಲ ಪೂಜಾ ಕಾರ್ಯಗಳ ಬಗ್ಗೆ ಅವರು ಉಪದೇಶ ಮಾಡ್ತಾ ಇದ್ದಾರೆ.
ಇನ್ನು ಬಾಲಾಲಯ ಪ್ರತಿಷ್ಠೆಗೆ ಆಕಸ್ಮಿಕವಾಗಿ ಬಂದಿರುವೆನು. ಅಂದಿನಿಂದ ಜಾಗದ ಸೆಳೆತವಿದೆ, ಜನರ ತುಡಿತ, ಆಲೋಚನೆ, ತಾಯಿ ಎದ್ದು ನಿಲ್ಬೇಕು ಅನ್ನುವಂಥ ಪ್ರಯತ್ನ. ಇಲ್ಲಿ ಬಂದು ಕುಳಿತರೆ ಎದ್ದು ಹೋಗಲು ಮನಸ್ಸು ಬರೋದಿಲ್ಲ ಎಂದು ಭಕ್ತೆಯೊಬ್ಬರು ತಿಳಿಸಿದ್ರು.
ಇಲ್ಲಿನ ತಂತ್ರಿವರ್ಯರವ್ರನ್ನ ಭೇಟಿಯಾಗ್ಲಿಕ್ಕೆ ಹೇಳಿ ನಮ್ಮದೇ ಒಂದು ವೈಯಕ್ತಿಕ ಕೆಲಸಕ್ಕಾಗಿ ನಾನು ಆ, ಇಲ್ಲಿ ಪ್ರತಿಷ್ಠೆ, ಬಾಲಾಲಯದ ಪ್ರತಿಷ್ಠೆಯ ದಿವಸ ಆಕಸ್ಮಿಕವಾಗಿ ನನಗೆ ಬರ್ಲಿಕ್ಕೆ ಒಂದು ಸುಅವಕಾಶ ತಾಯಿ ಮಾಡಿಕೊಟ್ಲು. ಕನ್ಸು ಮನಸ್ಸಲ್ಲಿ ಸಹ ಆಲೋಚನೆ ಮಾಡ್ಲಿಲ್ಲ, ಇಂಥ ಒಂದು ಕ್ಷೇತ್ರಕ್ಕೆ ಇಂಥ ಒಂದು ಸಾನ್ನಿಧ್ಯ ಇರುವಲ್ಲಿಗೆ ಬಂದು ಮುಟ್ತೇವೆ ಹೇಳ್ಕೊಂಡು. ಅವತ್ತಿನಿಂದ ಒಂದು ಸೆಳೆತ ಈ ಜಾಗಕ್ಕೆ, ಇಲ್ಲಿನ ಜನರದು ಎಲ್ಲ ಒಂದು ತುಡಿತ, ಅವರ ಒಂದು ಭಕ್ತಿ, ಅವರ ಒಂದು ಆಲೋಚನೆ ಅಂಡ್ ಆ ಆ ತಾಯಿ ಬ- ಮತ್ತೆ ಎದ್ದು ನಿಲ್ಬೇಕು ಹೇಳುವ ಅವರ ಒಂದು ಯತ್ನ ನೋಡಿ ತುಂಬಾ ಸಂತೋಷ ಪಟ್ಟವಳು ನಾನು ಆ ದಿವಸ. ಆ ಅವತ್ತಿನಿಂದ ಇವತ್ತಿಗೆ ಬಂದು ನಾನು ಇವತ್ತು ಕೂತ್ಕೊಂಡ ಹೊತ್ತಿಗೆ ಇಲ್ಲಿರುವ ಪ್ರಶಾಂತತೆಯಲ್ಲಿ ಎಷ್ಟೋ ಅಜಗಜಾಂತರದ ವ್ಯತ್ಯಾಸ ಉಂಟು. ಇಲ್ಲಿ ಬಂದು ಕೂತ್ಕೊಂಡ್ರೆ ಎದ್ದು ಹೋಗ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಆದ್ರಿಂದಾಗಿ ಒಂದು ಭರವಸೆ, ಒಂದು ಆಶೆ ಅಂತ ಹೇಳಿದ್ರೆ ತಾಯಿ ಇಲ್ಲಿ ಆದಷ್ಟು ಬೇಗ ಎದ್ದು ನಿಂತು ತನ್ನ ಮಕ್ಕಳನ್ನ ತನ್ನ ಪೂರ್ಣತ್ವವನ್ನು ಪಡ್ಕೊಂಡು ಎಲ್ಲರನ್ನು ಆರಾಧಿಸಿ ಹರಸ್ತಾಳೆ ಹೇಳುವ ಒಂದು ಆಶೆ. ಇವರೆಲ್ಲರೊಟ್ಟಿಗೆ ಸೇರಿ ನನ್ನಿಂದ ಏನಾಗ್ತದೆ ಅದನ್ನ ಇಲ್ಲಿ ಈ ಕ್ಷೇತ್ರಕ್ಕೆ ಸೇವೆ ಮಾಡ್ಬೇಕು ಹೇಳುವ ಒಂದು ತುಡಿತ.
ಈ ಸಂದರ್ಭ ಕ್ಷೇತ್ರದ ಅಧ್ಯಕ್ಷ ಸತೀಶ್, ಖಜಾಂಚಿಯಾಗಿ ಜಯರಾಮ್ ಶೆಟ್ಟಿ, ಹರೀಶ್ ಮೂರುಕಟ್ಟ, ಕುഞ്ഞಿರಾಮ, ಕೃಷ್ಣ, ಕೇಶವ, ಬಾಲಕೃಷ್ಣ, ಜಗನ್ನಾಥ್ ಶೆಟ್ಟಿ, ಚೆಲುವಯ್ಯ, ಸುಮತಿ, ನಳಿನಿ, ರವೀಂದ್ರ, ರಜನಿ ಹಾಗೂ ಸಚಿತಾ, ನಳಿನಾಕ್ಷಿ, ಮೀನಾಕ್ಷಿ, ಸಚಿತಾ, ಸತೀಶ್, ನೀತು ಮುಂತಾದವರು ಉಪಸ್ಥಿತರಿದ್ದರು. ನಿವೃತ್ತ ಎಎಸ್ಐ ಜಗನ್ನಾಥ್ ಶೆಟ್ಟಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದ್ರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.